ಇಲ್ಲೇ ಐತೆ ನೋಡಿ, ಅಲ್ಲಿ ಟಾಟಾ ಅಂತ ಕಾಣಿಸ್ತಾ ಇದೆಯಲ್ಲ, ಅದೇ ಶೋರೂಮ್. ಅದ್ರ ಪಕ್ಕದಲ್ಲಿರೋ ಗೇಟು ಆಫೀಸ್ಗೆ ಹೋಗೋ ಗೇಟು, ಗಾಡಿ ಎಂಟ್ರಿ ಮಾಡೋ ಗೇಟು ಬ್ಯಾಕ್ ಸೈಡ್ ಹೋಗ್ಬೇಕು. ಈ ರೈಟ್ ತಗೊಂಡ್ರೆ ಅಲ್ಲಿ ಮುಂದೆ ಇದೆ, ಆ ಗಾಡಿ ನಿಂತಿರೋ ಹತ್ರನೇ ಇರೋದು ಗೇಟು. ಸ್ನೇಹಿತರೆ, ಇವತ್ತಿನ ಬಾಡಿಗೆ ಕತೆ ಹೆಂಗಾಗೈತೆ ಅಂದ್ರೆ, ಟೈಮು ನಾಲ್ಕು ಗಂಟೆ ಆಗೋಯ್ತು. ಎರಡೇ ಬಾಡಿಗೆ. ಆರಾಮಾಗೆ ಹೊಂಗೆ ಮರದಡಿಲಿ ಹಾಕೋಬಿಟ್ಟು ನೆರಳಲ್ಲಿ ಆರಾಮಾಗಿ ಕೂತಿದ್ದೀನಿ.
ನೋಡಿ ಫ್ರೆಂಡ್ಸ್, ಅಲ್ಲಿ ಪೊಲೀಸವನು ಗಾಡಿ oneway ಬಂದ್ಬಿಟ್ಟೈತೆ, ರಿವರ್ಸ್ ಕಳಿಸ್ತಾವನ ಹಂಗೆ. ಎಲ್ಲಿಂದ ಬಂದ ಅಲ್ಲಿ ಗಂಟ ರಿವರ್ಸ್ ಹೋಗು ಅಂದ್ಬಿಟ್ಟು.
ಇವತ್ತಿನ ಬಾಡಿಗೆ ಕತೆ ಏನು ಅಂದರೆ, ಇವತ್ತು ಹೆಚ್ಚು ಕಮ್ಮಿ ನಲ್ವತ್ತು ಕಿಲೋಮೀಟ್ರು ಖಾಲಿನೇ ಓಡಾಡಿದ್ದೀನಿ ಗೈಸ್. ನಾಲ್ಕು ಬಾಡಿಗೆಗೆ ನಲ್ವತ್ತು ಕಿಲೋಮೀಟ್ರ್ ಖಾಲಿನೇ ಓಡಾಡಿದ್ದೀನಿ. Welcome back to my channel Santhu mini truck vlogs. ಸ್ನೇಹಿತರೆ, ದಿನಾಂಕ ಹತ್ತು ಹತ್ತು ಇಪ್ಪತ್ತೈದು, ಟೈಮು ಒಂಬತ್ತು ಹತ್ತಾಗೋಗಿದೆ ಬೆಳಿಗ್ಗೆ. ಡ್ಯೂಟಿ ಆನ್ ಮಾಡೋಣ ಬನ್ನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ, ಡ್ಯೂಟಿ ಆನ್ ಮಾಡೋಣ. ಸ್ನೇಹಿತರೆ, ಟೈಮು ಒಂಬತ್ತು ಇಪ್ಪತ್ತಾಗಿದೆ. ಫಸ್ಟೇ ಆರ್ಡ್ರು ಬಂದಿದೆ, ಹೋಗೋಣ ಬನ್ನಿ. ನಾನ್ನೂರ ಐವತ್ತಾರು ರೂಪಾಯಿ ಏನೋ ಬಂದಿದೆ, ಪಿಕಪ್ ಹೋಗೋಣ ಬನ್ನಿ.
ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದೀನಿ, ಲೋಡ್ ಮಾಡ್ತಾವ್ರೆ ಅಷ್ಟೇ. ಐಟಮು ಜಾಸ್ತಿ ಏನಿಲ್ಲ, ಒಂದು ಐದು ಹತ್ತು ಕಿಲೋ ಅಷ್ಟೇ. ಪಾಯಿಂಟಿಗೆ ಬಂದಿದ್ದೀನಿ ನೋಡಿ, ತೆಗ್ದು ತೆಗ್ದು ಟಿಫನ್ ಕೇಳೋಕ್ಕೆ ಅನ್ಲೋಡ್ ಮಾಡ್ತಾವ್ರೆ. ಬನ್ನಿ ಅನ್ಲೋಡ್ ಮಾಡ್ಕೊಂಡು ನೋಡೋಣ.
ಸ್ನೇಹಿತರೆ, ಫಸ್ಟ್ನೇ ಆರ್ಡ್ರು ಕಂಪ್ಲೀಟ್ ಆಗಿದೆ. ನೋಡೋಣ, ಎರಡನೇ ಆರ್ಡ್ರು ಬಂದಿತ್ತು, ನಾನೇ ತಗೊಂಡಿಲ್ಲ. ಎಮ್ ಜಿ ರೋಡಿಗೆ ಬಂದಿತ್ತು, ಅದಕ್ಕೆ ಎತ್ಕೊಂಡಿಲ್ಲ. ನೋಡೋಣ, ಬೇರೆ ಆರ್ಡ್ರು ಬರೋವರೆಗೂ ವೆಯ್ಟ್ ಮಾಡೋಣ. ಟಿಫನ್ ಮಾಡ್ಕೊಂಡು ವೆಯ್ಟ್ ಮಾಡೋಣ ಬನ್ನಿ. ಸ್ನೇಹಿತರೆ, ಹೋಟ್ಲು ಅಲ್ಲಿದೆ, ಹೋಗಿ ಊಟ ಮಾಡ್ಕೊ ಟಿಫನ್ ಮಾಡ್ಕೊ ಬರೋಣ ಬನ್ನಿ.
ಹೋಟ್ಲ್ ಹತ್ರ ಹೋಗಿ ಪಲಾವ್ ತಿನ್ಕೊಂಡೆ.
ಸ್ನೇಹಿತರೆ, ಟೈಮು ಹನ್ನೊಂದು ಹೊತ್ತಾಗಿದೆ. ಆರ್ಡ್ರುಗಳು ಯಾವುದು ಬಂದಿಲ್ಲ. ನಾಯಂಡಹಳ್ಳಿ ಖಾಲಿ ಬಂದಿದ್ದೀನಿ, ಎಲ್ಲೂ ಇನ್ನೂ ಯಾವುದು ಆರ್ಡ್ರು ಬಂದಿಲ್ಲ. ನೋಡೋಣ, ವೆಯ್ಟ್ ಮಾಡೋಣ, ಆರ್ಡ್ರು ಬರೋವರೆಗೂ ಕಾಫಿ ಗೀಫಿ ಕುಡಿಯೋಣ ಬನ್ನಿ. ಸ್ನೇಹಿತರೆ, ಆರ್ಡ್ರುಗಳು ಯಾವ ಬರ್ತಾ ಇಲ್ಲ ಸರಿಯಾಗಿ ನಾಯಂಡಹಳ್ಳಿಲಿ. ಅದಕ್ಕೆ ಇವಾಗ ಶೋರೂಮ್ ಹೋಗ್ಬೇಕು. ಸ್ವಲ್ಪ ವೈಪರ್ ಪ್ರಾಬ್ಲಮ್ ಇತ್ತಲ್ಲ, ಶೋರೂಮಲ್ಲಿ ಹೋಗಿ ತಗೊಳ್ಳೋಣ ಅಂತ ಶೋರೂಮ್ಗೆ ಹೋಗ್ತಾ ಇದ್ದೀನಿ.
ಹೋಗೋಣ ಬನ್ನಿ, ಖಾಲಿ ಹೋಗ್ತಾ ಇದ್ದೀನಿ. ಒಂದು ಎಂಟು ಕಿಲೋಮೀಟ್ರ್ ಆಗುತ್ತೆ. ಹೋಗಿ ಅಲ್ಲೇ ಡ್ಯೂಟಿ ಆನ್ ಮಾಡೋಣ. ಇಲ್ಲಿದ್ರೆ ಎಲ್ಲೆಲ್ಲ ಬರ್ತಾ ಇರುತ್ತೆ ಆಟೋಗಳು, ಸುಮ್ಮನೆ ಮಿಸ್ ಆರ್ಡರ್ ಆಗ್ತಾವೆ. ಅದ್ರ ಬದಲು ಅಲ್ಲಿಗೆ ಹೋದ್ರೆ ಒಂದು ಯಾವ್ದಾರು ಚೆನ್ನಾಗಿರೋ ಆರ್ಡ್ರ್ ಬರುತ್ತೆ. ಆಮೇಲೆ ಐಟಮ್ ಬೇಕು, ಪಾರ್ಟ್ಸು, ವೈಪರು ವೈಪರ್ ತಗೊಂಡಂಗೆ ಆಗುತ್ತೆ. ಬನ್ನಿ ಅಲ್ಲೇ ಹೋಗ್ಬಿಡೋಣ ಡೈರೆಕ್ಟು. ಆಫ್ ಮಾಡಿದ್ದೀನಿ ಡ್ಯೂಟಿ. ಸ್ನೇಹಿತರ, ಇದು ಇವಾಗ ನಾವು ಉತ್ತರಳ್ಳಿ ಕಡೆಯಿಂದ ಬರ್ತಾ ಇರೋದು ಅಂತ ಅಂದ್ಕೊಳ್ಳಿ. ಸ್ಟ್ರೈಟ್ ಹೋದ್ರೆ ಕೆಂಗೇರಿ ಹೋಗುತ್ತೆ. ಈ ಸಿಗ್ನಲ್ ವಿಷ್ಣುವರ್ಧನ್ ರೋಡಲ್ಲಿ ಈ ಸಿಗ್ನಲ್ ಹತ್ರ ಲೆಫ್ಟ್ ತಗೋಬೇಕು. ಲೆಫ್ಟ್ ತಗೊಂಡು ಒಂದು ಅರ್ಧ ಕಿಲೋಮೀಟ್ರ್ ಹೋದ್ರೆ ಅದೇ ಶೋರೂಮು ಅಲ್ಲೇ ಇರೋದು. ತೋರಿಸ್ತೀನಿ ಬನ್ನಿ. Signal left Aditya bakery and sweets ಅಂತ ಕಾಣುತ್ತೆ. ಅಲ್ಲಿ ಲೆಫ್ಟ್ ತಗೊಂಡ್ರೆ ಸ್ವಲ್ಪ ಮುಂದೆ ಸ್ನೇಹಿತರೆ, ಆ ಸಿಗ್ನಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಬಂದರೆ ಇಲ್ಲೇ ಐತೆ ನೋಡಿ, ಅಲ್ಲಿ ಟಾಟಾ ಅಂತ ಕಾಣಿಸ್ತಾ ಇದೆಯಲ್ಲ, ಅದೇ ಶೋರೂಮ್. ಅದ್ರ ಪಕ್ಕದಲ್ಲಿರೋ ಗೇಟು ಆಫೀಸ್ಗೆ ಹೋಗೋ ಗೇಟು, ಗಾಡಿ ಎಂಟ್ರಿ ಮಾಡೋ ಗೇಟು ಬ್ಯಾಕ್ ಸೈಡ್ ಹೋಗ್ಬೇಕು. ಈ ರೈಟ್ ತಗೊಂಡ್ರೆ ಅಲ್ಲಿ ಮುಂದೆ ಇದೆ, ಆ ಗಾಡಿ ನಿಂತಿರೋ ಹತ್ರನೇ ಇರೋದು ಗೇಟು. ಗಾಡಿ ನಾನು ತಗೊಂಡೋಗಲ್ಲ ಇವಾಗ ಒಳಗಡೆ, ಬರೀ ಐಟಮ್ ತಗೊಳಕ್ ಬಂದಿರೋದು ಪಾರ್ಟ್ಸು, ಅದಕ್ಕೆ ಗಾಡಿ ಒಳಗಡೆ ತಗೋಗಲ್ಲ. ಮುಂದೆ ಸೈಡಿಗೆ ಹಾಕ್ಬಿಡೋಣ, ಇಲ್ಲಿ ಬೇಡ, ಸೈಡ್ಗೆ ಹಾಕ್ಬಿಟ್ಟು ಬರೀ ನನ್ನ ಮಾತ್ರ ಹೋಗಿ ಐಟಮ್ ತಗೋತೀನಿ. ಬನ್ನಿ, ಇಲ್ಲ ಸೈಡ್ಗೆ ಹಾಕ್ಬಿಟ್ಟು ಹೋಗೋಣ. ಸ್ನೇಹಿತರೆ, ಗಾಡಿಯಲ್ಲಿ ನಿಲ್ಸಿದ್ದೀನಿ, ಒಳಗಡೆ ಹೋಗಿ ಪಾರ್ಟ್ಸ್ ತಗೊಬರೋಣ ಬನ್ನಿ.
ಇದೇ ನೋಡಿ ವೈಪರು ಕಂಪ್ನಿ ರೈಟ್ ಸೈಡ್ ತಗೊಂಡ್ರೆ ಗಾಡಿ. ಬನ್ನಿ, ತಗೊಬಂದಿದ್ದೀವಿ ವೈಪರು, ಫಿಟ್ ಮಾಡೋಣ.
ಸ್ನೇಹಿತರೆ, ಚೇಂಜ್ ಮಾಡಿದ್ದಾಗಿದೆ ವೈಪರು. ಚೆಕ್ ಮಾಡೋಣ ಬನ್ನಿ ಇವಾಗ ಹೆಂಗೆ ಕೆಲಸ ಮಾಡುತ್ತೆ. ಈ ಹಾಕ್ಬೇಕು, ನಾ ಕೆಲಸ ಮಾಡ್ತಾ ಇದೆ, ಸಖತ್ತಾಗಿ ಕ್ಲೀನ್ ಆಗ್ತಾ ಇದೆ ಇವಾಗ. ಸ್ನೇಹಿತರೆ, ಇವಾಗ ಡ್ಯೂಟಿ ಆನ್ ಮಾಡೋಣ. ಡ್ಯೂಟಿ ಆನ್ ಮಾಡಿದ್ವಿ ಸ್ನೇಹಿತರೆ, ನೋಡೋಣ ಯಾವ ಆರ್ಡ್ರ್ ಬರುತ್ತೆ ಏನೋ, ನೋಡೋಣ ಬನ್ನಿ. ಸ್ನೇಹಿತರೆ, ಬಿಲ್ ಕೊಟ್ಟವ್ರು ನೋಡಿ, ಶೋರೂಮಲ್ಲಿ ಎರಡು ಐಟಮ್ ತಗೊಂಡಿದ್ದೆ. ನಂದೊಂದು ವೈಪರು, ಒಂದು ಗಾಡಿ ನಂಬರ್ ಹೇಳ್ದಕ್ಕೆ ಡೀಟೇಲ್ಸ್ ಎಲ್ಲ ಬಂದ್ಬಿಟ್ಟಿದೆ, ನಂದು ಅಡ್ರೆಸ್ ಎಲ್ಲ ಬಂದ್ಬಿಟ್ಟಿದೆ, ಗಾಡಿ ಡೀಟೇಲ್ಸು ಎಲ್ಲ ಫುಲ್ ಬಂದ್ಬಿಟ್ಟೈತೆ. ಬುಷ್ ಪಿವೆಟ್ ಬುಷ್ ಅಂತ, ಕ್ಲಚ್ ಬುಷ್ ಅದು ಅರವತ್ತೇಳು ರೂಪಾಯಿ ಹಾಕೋರೆ. ಒಂದು ಬುಷ್ ಮೂವತ್ತೊಂದು ರೂಪಾಯಿ ಹಾಕೋರೆ. Wiper arm with blade driver side ಎಂಟುನೂರೊಂದು ರೂಪಾಯಿ. ಜಾಬ್ ಕಾರ್ಡ್ ಚಾರ್ಜ್ ಹಾಕ್ ಹಾಕೋರೆ, ಜಾಬ್ ಕಾರ್ಡ್ ಹಾಕಿರೋದಕ್ಕೆ ಬಿಲ್ ಮಾಡಿರೋದಕ್ಕೆ ನೂರ ಹದಿನೆಂಟು ರೂಪಾಯಿ. ಟೋಟಲ್ಲು ಒಂಬೈನೂರ ಎಂಬತ್ತೊಂದು ರೂಪಾಯಿ ತಗೊಂಡವ್ರೆ ನೋಡಿ. ಟೋಟಲ್ಲು ಒಂಬೈನೂರ ಎಂಬತ್ತೊಂದು ರೂಪಾಯಿ ಆಗಿದೆ. ಇದು ಎರಡು ಬುಷ್ ತಗೊಂಡಿದೆ, ಕ್ಲಚ್ ಬುಷ್ ನನ್ನ ಫ್ರೆಂಡ್ ಗಾಡಿಗೆ ಬೇಕಾಯ್ತು, ಊರಲ್ಲಿ ಸಿಗ್ತಾ ಇಲ್ವಂತೆ ಊರಲ್ಲಿ ಚನ್ನಪಟ್ಟಣದಲ್ಲಿ, ಅದಕ್ಕೆ ಶೋರೂಮಲ್ಲಿ ತಗೊಂಡಿದ್ದೀನಿ. ಸ್ನೇಹಿತರೆ, ಟೈಮು ಒಂದು ಗಂಟೆ ಆಗಿದೆ. ಎರಡನೇ ಆರ್ಡ್ರು ಬಂದಿದೆ. ಶೋರೂಮ್ ಹತ್ರ ಬಂದಿದ್ನಲ್ಲ, ಇಲ್ಲೇ ಇದ್ದೆ, ಬಂದಿದೆ ಎರಡನೇ ಆರ್ಡ್ರು. ಪಿಕಪ್ ಹೋಗೋಣ ಬನ್ನಿ, ಎರಡೂವರೆ ಕಿಲೋಮೀಟರ್ ಇದೆ. ಡ್ರಾಪು ಉಲ್ಲಾಳ ಹತ್ರ ಡ್ರಾಪ್ ಇರೋದು, ಹೋಗೋಣ ಬನ್ನಿ.
ಲೋಡಿಂಗ್ ಪಾಯಿಂಟ್ ಬಂದಿದ್ದೀನಿ, ಲೋಡಿಂಗ್ ಮಾಡ್ತವ್ರೆ. Plywood M D F R sheet load ಮಾಡ್ತವ್ರೆ.
ಸ್ನೇಹಿತರೆ, ಟೈಮು ಒಂದು ಹದಿನಾಲ್ಕು ಆಗಿದೆ. ಲೋಡಿಂಗ್ ಕಂಪ್ಲೀಟ್ ಕಂಪ್ಲೀಟ್ ಆಗಿದೆ. ಆರ್ ಶೀಟ್ ಪ್ಲೈವುಡ್ ಹಾಕೋರಷ್ಟೇ. ಡ್ರಾಪು ಹತ್ತು ಕಿಲೋಮೀಟರ್ ಇದೆ, ಹೋಗೋಣ ಬನ್ನಿ ಡ್ರಾಪ್ ಲೊಕೇಶನ್ಗೆ. ಸ್ನೇಹಿತರೆ, ಎರಡನೇ ಆರ್ಡ್ರ್ ಕಂಪ್ಲೀಟ್ ಆಗಿದೆ. ಒಂದು ಐವತ್ತೆಂಟು ಟೈಮು. ನೋಡೋಣ, ಬೇರೆ ಆರ್ಡ್ರ್ ಬರೋವರೆಗೂ ವೆಯ್ಟ್ ಮಾಡೋಣ. ಎಷ್ಟೊತ್ತಾಗುತ್ತೆ ಎಲ್ಲ ಹೇಳ್ತೀನಿ ಬನ್ನಿ. ಸ್ನೇಹಿತರೆ, ಟೈಮು ಎರಡು ನಲವತ್ತೆರಡು ಆಗೋಯ್ತು. ಆರ್ಡ್ರುಗಳೇ ಸೌಂಡ್ ಇಲ್ಲ ಒಂದು. ಒನ್ ಅವರ್ ಆಯ್ತಾ ಬಂತು ನಾ ಇಲ್ಲಿ ಬಂದು. ಏನ್ ಮಾಡೋದು ಗೊತ್ತಾನೆ ಗೊತ್ತೇ ಆಗ್ತಲ್ಲ. ಆರ್ಡ್ರುಗಳೇ ಬರ್ತಾಯಿಲ್ಲ, ಎಲ್ಲಿ ಹೋಗೋದು ಅಂತಾನೆ ತಲೆ ಕೆಟ್ಟೋಗೈತೆ. ಎಲ್ಲಿಗೆ ಹೋಗೋದು ಏನು ನೋಡೋಣ ಬನ್ನಿ. ಸ್ನೇಹಿತರೆ, ಎರಡು ಐವತ್ತಾಯ್ತು ಟೈಮು, ಆರ್ಡ್ರ್ ಯಾವುದು ಬರ್ತಾ ಇಲ್ಲ. ಖಾಲಿ ಹೋಗೋಣ ಬನ್ನಿ. ಎಲ್ಲಿಂದ ಲೋಡ್ ಮಾಡ್ಕೊಂಡೆ ಅಲ್ಲಿಗೆ ಖಾಲಿ ಹೋಗ್ಬಿಡೋಣ. ಇಲ್ಲಿ ಯಾವುದು ಆರ್ಡ್ರುಗಳೇ ಬರ್ತಾ ಇಲ್ಲ, ಬನ್ನಿ ಹೋಗೋಣ. ಸ್ನೇಹಿತರೆ, ಇವತ್ತಿನ ಬಾಡಿಗೆ ಆಗತ್ತೆ ಹೆಂಗಾಗೈತೆ ಅಂದ್ರೆ ಟೈಮು ನಾಲ್ಕು ಗಂಟೆ ಆಗೋಯ್ತು. ಎರಡೇ ಬಾಡಿಗೆ. ಆರಾಮಾಗೆ ಹೊಂಗೆ ಮರದಡಿಲಿ ಹಾಕೋಬಿಟ್ಟು ನೆರಳಲ್ಲಿ ಆರಾಮಾಗಿ ಕೂತಿದ್ದೀನಿ. ಒಂದೇ ಒಂದು ಸೌಂಡ್ ಇಲ್ಲ ಎರಡು ಅವರಿಂದ. ಅಂದ್ರೆ ಅಲ್ಲಿ ಕೆಂಗೇರಿ ಉಪನಗರದಲ್ಲಿ ಒನ್ ಅವರ್ ಆಯ್ತು, ಇಲ್ಲಿ ಒನ್ ಅವರ್ ಆಯ್ತು, ಸೌಂಡೇ ಇಲ್ಲ. ಇವಾಗ ಒಂದು ಆರ್ಡ್ರ್ ಬಂದಿತ್ತು, ಅದು ಸೆಕೆಂಡ್ ಇಲ್ಲ ಏನಿಲ್ಲ ನಂದು. ಬಂದ ತಕ್ಷಣ ಹಿಂಗ ಅಕ್ಸೆಪ್ಟ್ ಕೊಟ್ಟಿದ್ದೀನಿ, your late ಅಂತ ತೋರಿಸ್ತೈತೆ. ಹಂಗಾಗೈತೆ. ಯಾರಿಗೂ ಬಾಡಿಗೆ ಇಲ್ವಂತ ಇವತ್ತು. ಎಲ್ಲ ಆರಾಮಾಗಿ ರೆಸ್ಟ್ ಮಾಡ್ತಾವ್ರೆ ಗಾಡಿಯವರು. ಏನೋ ಗೊತ್ತಿಲ್ಲ, ಇವತ್ತೇನು ರಜಾನೂ ಇಲ್ಲ ಏನಿಲ್ಲ, ಏನಾಗೈತೋ ನೋಡೋಣ. ಒಂದೊಂದ್ ದಿನ ಹಿಂಗಾಗುತ್ತೆ, ಏನು ಮಾಡೋಕ್ಕಾಗಲ್ಲ ಅನ್ಕೊಂಡು ಸುಮ್ಮನೆ ಆಗ್ಬೇಕಷ್ಟೆ. ಸ್ನೇಹಿತರ, ಟೈಮು ನಾಲ್ಕು ಐವತ್ತೊಂದಾಗಿದೆ. ಇವಾಗ ಒಂದು ಆರ್ಡ್ರ್ ಬಂದಿದೆ ಕೊಟ್ಟಿಗೆಪಳ್ಳಿಗೆ, ಮೂರನೇ ಆರ್ಡ್ರು. ಹೋಗಿದ್ದು ಬರೋಣ ಬನ್ನಿ, ಪಿಕಪ್ ಹೋಗೋಣ ಬನ್ನಿ.
ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದೀನಿ, ಲೋಡಿಂಗ್ ಮಾಡ್ತವ್ರೆ. ಹತ್ತು ಶೀಟ್ ಪ್ಲೈವುಡ್ಡು, ಎರಡು ಲ್ಯಾಮಿನೇಟ್ ರೋಲು.
ಸ್ನೇಹಿತರೆ, ಲೋಡಿಂಗ್ ಕಂಪ್ಲೀಟ್ ಆಗಿದೆ. ಡ್ರಾಪ್ ಹೋಗೋಣ ಬನ್ನಿ, ಹನ್ನೊಂದು ಕಿಲೋಮೀಟರ್ ಇದೆ, ಹೋಗೋಣ ಬನ್ನಿ.
ನೋಡಿ ಫ್ರೆಂಡ್ಸ್, ಅಲ್ಲಿ ಪೊಲೀಸವನು ಗಾಡಿ ಒನ್ ವೇಲ್ ಬಂದ್ಬಿಟ್ಟೈತೆ, ರಿವರ್ಸ್ ಕಳಿಸ್ತವನು ಹಂಗೆ. ಎಲ್ಲಿಂದ ಬಂದ ಅಲ್ಲಿ ಗಂಟ ತೋರ್ಸ್ಕೊಬಂದ್ಬಿಟ್ಟು. ಅನ್ಲೋಡ್ ಪಾಯಿಂಟಿಗೆ ಬಂದಿದ್ದೀನಿ, ಅನ್ಲೋಡಿಂಗ್ ಮಾಡ್ತವ್ರೆ. ಟ್ರಿಪ್ ಕ್ಲೋಸ್ ಮಾಡೋಣ ಬನ್ನಿ, ಯಾವ್ದಾರು ಆರ್ಡ್ರ್ ಬರ್ಬೋದು ನೋಡೋಣ.
ಸ್ನೇಹಿತರೆ, ಟೈಮು ಆರು ಒಂದಾಗಿದೆ. ಮೂರನೇ ಆರ್ಡ್ರ್ ಕಂಪ್ಲೀಟ್ ಆಯ್ತಾ ಇದ್ದಂಗೆ ನಾಲ್ಕನೇ ಆರ್ಡ್ರ್ ಬಂದಿದೆ. ಹೋಗೋಣ ಬನ್ನಿ ಪಿಕಪ್ಗೆ. ಟೂ ಪಾಯಿಂಟ್ ಒನ್ ಕಿಲೋಮೀಟರ್ ಇದೆ.
ಶಾಪಿಗೆ ಬಂದಿದ್ದೀನಿ. ಈ ಕಡೆಗೆ ಗಾಡಿ ಇದೆ. ಡ್ರಾಪಿಗೆ ಬಂದಿದ್ದೀನಿ. ಲೋಡ್ ಮಾಡ್ಕೊತಾವ್ರೆ. ಎರಡು ಎರಡು ರೋಲು ಬಸವನಗುಡಿ ಡ್ರಾಪ್ ಇರೋದು. ಬಂದಿದ್ದೀನಿ. ಎರಡು ರೋಲ್ ಅಷ್ಟೇ ಇದ್ದದ್ದು. ಅನ್ಲೋಡ್ ಮಾಡ್ಕೊಂಡು ಮನೆ ಕಡೆ.
ಸ್ನೇಹಿತರ, ಟೈಮು ಎಂಟು ಮೂವತ್ತೆಂಟಾಗಿದೆ. ಕಿಲೋಮೀಟ್ರು ಎಪ್ಪತ್ತ ಒಂಬತ್ತು ಎಂಬತ್ತು ಕಿಲೋಮೀಟ್ರ್ ಓಡಿದೆ. ಲೆಕ್ಕಾಚಾರ ಮಾಡೋ ಬನ್ನಿ ಇವತ್ತಿಂದು. ಫಸ್ಟ್ನೇ ಬಾಡಿಗೆ ಮುನ್ನೂರ ಎಪ್ಪತ್ನಾಲ್ಕು, ಎರಡನೇ ಬಾಡಿಗೆ ಐನೂರ ಅರವತ್ತು, ಮೂರನೇ ಬಾಡಿಗೆ ಆರುನೂರ ನಲ್ವತ್ತು, ನಾಲ್ಕನೇ ಬಾಡಿಗೆ ಆರುನೂರ ನಲ್ವತ್ತೊಂಬತ್ತು. ಟೋಟಲು ಎರಡು ಸಾವಿರದ ಇನ್ನೂರ ಇಪ್ಪತ್ತ ಮೂರು ಕಿಲೋಮೀಟ್ರ್ ಅಲ್ಲ, ಇನ್ನು ಎರಡು ಸಾವಿರದ ಇನ್ನೂರ ಇಪ್ಪತ್ತ್ಮೂರು ರೂಪಾಯಿ ಆಗಿದೆ. ಎಂಬತ್ತು ಕಿಲೋಮೀಟ್ರು ಎರಡು ಬೈ ಹನ್ನೆರಡು ಇಂಟು ತೊಂಬತ್ತೆರಡು, ಆರುನೂರ ಹದಿಮೂರು ರೂಪಾಯಿ ಡೀಸೆಲ್ ಹೋಗಿದೆ. ಪ್ಲಸ್ ನಂದು ಇನ್ನೂರು ರೂಪಾಯಿ ಖರ್ಚು, ಎಂಟುನೂರ ಹದಿಮೂರು ಮೈನಸ್ ಎರಡು ಸಾವಿರದ ಇನ್ನೂರ ಇಪ್ಪತ್ತ್ಮೂರಲ್ಲಿ ಹೋದರೆ ಎಂಟುನೂರ ಹದಿಮೂರು ಹೋದರೆ ಸಾವಿರದ ನಾನ್ನೂರ ಒಂಬತ್ತು ರೂಪಾಯಿ ಉಳಿದಿದೆ ಸ್ನೇಹಿತರೆ. ಗೈಸ್, ಟೈಮು ಒಂಬತ್ತು ಎರಡು ನೈಟು. ಮಳೆ ಬರ್ತಾ ಇದೆ ಆರ್ ಆರ್ ನಗರದಲ್ಲಿ, ನೋಡ್ಬೋದು ನೀವು. ಮಳೆ ಬರ್ತಾ ಇದೆ, ಕಾಣಿಸ್ತಾ ಇಲ್ಲ ಅನ್ಸುತ್ತೆ, ಕಾಣಿಸ್ತಾ ಇದೆ ಇಲ್ವೋ ಗೊತ್ತಾಯ್ತಾ ಇಲ್ಲ. ನೋಡಿ, ಮಳೆ ಬಂದಿದೆ, ಹೋಯ್ತಾ ಇದೆ. ಇವತ್ತಿನ ಬಾಡಿಗೆ ಕತೆ ಏನು ಅಂದರೆ, ಇವತ್ತು ಹೆಚ್ಚು ಕಮ್ಮಿ ನಲ್ವತ್ತು ಕಿಲೋಮೀಟ್ರು ಖಾಲಿನೇ ಓಡಾಡಿದ್ದೀನಿ ಗೈಸ್. ನಾಲ್ಕು ಬಾಡಿಗೆಗೆ ನಲ್ವತ್ತು ಕಿಲೋಮೀಟ್ರ್ ಖಾಲಿನೇ ಓಡಾಡಿದ್ದೀನಿ. ಫಸ್ಟ್ನೇ ಬಾಡಿಗೆ ಬಂದು ಅದು ಜ್ಞಾನಗಂಗಾ ನಗರ ಅಂದ್ಬಿಟ್ಟು ಹೋಗಿದ್ದು ಯೂನಿವರ್ಸಿಟಿ ಹತ್ರ. ಆರು ಕಿಲೋಮೀಟ್ರ್ ಹೋದೆ ನೈಂಡಳಿಗೆ ಆರು ಕಿಲೋಮೀಟ್ರ್ ಖಾಲಿನೇ ಬಂದಿದ್ದೀನಿ. ಮತ್ತು ಅಲ್ಲಿಂದ ಎರಡನೇ ಬಾಡಿಗೆ ಬರ್ತಾ ಇಲ್ಲ ಯಾವುದು ಅಂದ್ಬಿಟ್ಟು ಶೋರೂಮ್ ಹತ್ರ ಖಾಲಿ ಬಂದಿದ್ದೀನಿ, ಅದೊಂದು ಎಂಟೊಂಬತ್ತು ಕಿಲೋಮೀಟ್ರು. ಮತ್ತು ಮೂರನೇ ಬಾಡಿಗೆ ಎರಡನೇ ಬಾಡಿಗೆ ಬಂದಿದ್ದು ಮತ್ತೆ ಅಲ್ಲಿಗೆ ಬಂದಿತ್ತು ಕೆಂಗೇರಿ ಉಪನಗರಕ್ಕೆ. ಅಲ್ಲಿಂದ ಹತ್ತು ಹನ್ನೊಂದು ಕಿಲೋಮೀಟ್ರ್ ಖಾಲಿ ಬಂದಿದ್ದೀನಿ. ಮತ್ತು ಇಲ್ಲಿಂದ ಕೊಟ್ಟಿಗೆಪಾಳ್ಯ ಹೋಗಿ ಕೊಟ್ಟಿಗೆಪಾಳ್ಯದಿಂದ ಬಸವನಗುಡಿ ಹೋಗಿದೆ ನಾಲ್ಕನೇ ಬಾಡಿಗೆ. ಅಲ್ಲಿಂದ ಮನೆಗೆ ಎಂಟೊಂಬತ್ತು ಕಿಲೋಮೀಟ್ರ್ ಖಾಲಿನೇ ಬಂದಿದ್ದೀನಿ ಗಾಯ್ಸ್. ನಲ್ವತ್ತು ಕಿಲೋಮೀಟ್ರ್ ಬಾಡಿಗೆ ನಲ್ವತ್ತು ಕಿಲೋಮೀಟ್ರ್ ಖಾಲಿನೇ ಬಂದಿದ್ದೀನಿ. ಎರಡು ಸಾವಿರದ ಇನ್ನೂರು ರೂಪಾಯಿ ಬಾಡಿಗೆಗೆ ಎಂಬತ್ತು ಕಿಲೋಮೀಟ್ರ್ ಓಡಿದೆ ಇವತ್ತು. ಲಾಸ್ ಆಗಿದೆ ಇವತ್ತು. ಉಳಿದಿರೋದು ಸಾವಿರದ ನಾನ್ನೂರು ರೂಪಾಯಿ ಅಷ್ಟೇ. ನಾಲ್ಕು ಬಾಡಿಗೆ ಎಂಬತ್ತು ಕಿಲೋಮೀಟ್ರ್ ಓಡಿದೆ. ಎಂಬತ್ತು ಕಿಲೋಮೀಟ್ರಿಗೆ ಎರಡೂವರೆ ಸಾವಿರ ಉಳಿಬೇಕಾಗಿತ್ತು, ಎರಡು ಸಾವಿರದ ನಾನ್ನೂರು ರೂಪಾಯಿ ಉಳಿದಿದೆ. ಇಷ್ಟಾಗಿತ್ತು ಬಾಯ್ ಗೈಸ್ ಇವತ್ತಿನ ಬಾಡಿಗೆ ಕತೆ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Okay, bye friends.